ಮಾಡುತ್ತೇವೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತ ಕುರುಹುಗಳನ್ನು.
ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯದಲ್ಲಿ ಮುಂದಾಗಿರುವ ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಪ್ರತಿಜ್ಞಾವಿಧಿ ಬೋಧನೆ ಹಾಗೂ ವಿವಿಧ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಚಿತ್ರ ಪ್ರದರ್ಶನ ಸಹ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ವ್ಯವಸ್ಥಾಪಕ ಅಧಿಕಾರಿ ಸೋಮನಗೌಡ ಐನಾಪುರ, ಬಿಜೆಪಿಯ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ, ಸ್ಥಳೀಯ ನಿವಾಸಿ ಮಲ್ಲಯ್ಯ ಮಾತನಾಡಿದರು.
ಚಿಕ್ಕ ಮಕ್ಕಳಿದ್ದಾಗ ನಾವು ಇಂಥ ಮನೆಗಳಲ್ಲಿ ಇದ್ದಿಲ್ಲ, ನಾವು ಗುಡಿಸಲಲ್ಲಿ ಇದ್ದೀವಿ ಅಂತೇಳಿ ಅವ್ರಿಗೆ ಕಣ್ಣೀರು ಬಂದು. ಅಂದ್ರೆ ಅವ್ರು ಗುಡಿಸಲಲ್ಲಿ ಇರ್ಬೋದು, ಆದ್ರೆ ನನ್ನ ಜನರು ಗುಡಿಸಲಲ್ಲಿ ಇರಬಾರ್ದು, ಅವ್ರು ಕೂಡ ಒಳ್ಳೆ ಮನೆಗಳು ಬೇಕು ಅಂತೇಳಿ ಅವ್ರು ಮನೆಗಳು ಕಟ್ತಾ ಇದ್ದಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತೇಳಿ ಅವರು ಇದಕ್ಕಿಂತ ಮುಂಚೆ ಸರ್ಕಾರಗಳು ಏನಿದ್ವೋ ಆ ಸರ್ಕಾರಗಳು ಎರಡು ಲಕ್ಷ ನಮ್ಗೆ ಕೊಡ್ತಾ ಇದ್ವು ಮನೆ ಕಟ್ಟಲಿಕ್ಕೆ. ಅದನ್ನ ಈಗ ಏಳು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಅಂದ್ರೆ ಬಡವರು ಕೂಡ ಚೆನ್ನಾಗಿ ಮನೆ ಕಟ್ಕೋಬೇಕು, ಆರ್ ಸಿ ಸಿ ಮನೆ ಕಟ್ಕೋಬೇಕು ಅಂತೇಳಿ ಅವರ ಮನಸ್ಸಿದೆ, ಅವ್ರ ಕನಸು ಕೂಡ ಹಂಗೆ ಇದೆ. ಹಂಗಾಗಿ ಮತ್ತೆ ನಮ್ಮ ಹೆಣ್ಮಕ್ಳು ಹೊಲಿಗೆ ಮೇಲೆ ಕಟ್ಟಿಗೆ ಮೇಲೆ ಇದು ಅಡಿಗೆ ಮಾಡ್ತಾ ಇದ್ರು. ಅದು ಎಷ್ಟು ಡೇಂಜರು ಅಂತಂದ್ರೆ, ಸಿಗರೆಟ್ ಒಬ್ಬ ಮನುಷ್ಯ ಸಿಗರೆಟ್ ಮೂವತ್ತೆರಡು ಮೂವತ್ತಾರು ಸಿಗರೆಟ್ ಸೇದಿದ್ರೆ ಎಷ್ಟು ಆತಗೆ ಹಾನಿ ಆಗುತ್ತೋ ಹೃದಯಕ್ಕೆ, ಅಷ್ಟೇ ಹಾನಿ ಹೆಣ್ಮಕ್ಳಿಗೆ ಕೂಡ ಮೂರು ಹೊತ್ತು ಊಟ ಮಾಡ್ಲಿಕ್ಕೆ ಅಷ್ಟು ಆ ಹೊಗೆ ನಾವು ತಗೊಳ್ಳೋದ್ರಿಂದ ಅಷ್ಟು ಹಾನಿ ಆಗುತ್ತೆ. ಹಂಗಾಗಿ ನನ್ನ ಹೆಣ್ಮಕ್ಳು ಕೂಡ ಆರೋಗ್ಯ ಚೆನ್ನಾಗಿರ್ಬೇಕು, ಅವರು ಕೂಡ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಉದ್ದೇಶದಿಂದ ನಿಮಗೆ ಉಜ್ವಲ ಯೋಜನೆ ಅಂತೇಳಿ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಟ್ಟಿದ್ದಾರೆ.
ಉದ್ದೇಶನ ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರದ ಏನು ಜನಪರ ಯೋಜನೆಗಳಿದೆ ಅವುಗಳನ್ನೆಲ್ಲ ತಮಗೆ ತಲುಪಿಸಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮತ್ತೆ ಅಡ್ವೊಕೇಟ್ ಆದಂತ ಕೆ ರಮೇಶ್ ಅವರೇ, ನಮ್ಮ ಬ್ರಾಂಚ್ ವ್ಯವಸ್ಥಾಪಕರಾದಂಥ ಕೈಬಲ್ಯ ಕುಮಾರ್ ಅವರೇ, ಮತ್ತೆ ಉಳಿದೆಲ್ಲ ಗಣ್ಯರಿಗೆ, ಮತ್ತೆ ಇಲ್ಲಿ ನೆರೆದಿರುವಂತಹ ಗುಗ್ಗರಟ್ಟಿಯ ಎಲ್ಲಾ ನಾಗರಿಕ ತಾರೀಕುವರೆಗೆ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ನೂರು ಕಾರ್ಯಕ್ರಮ ಮತ್ತೆ ಪಟ್ಟಣದ ಮಟ್ಟದಲ್ಲಿ ಇಪ್ಪತ್ತೈದು ಕಾರ್ಯಕ್ರಮನ ಮಾಡಿದ್ವಿ. ಕಾರ್ಯಕ್ರಮ ತಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ದೇವೆ. ಏನು ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳಿದೆ, ಅದರಲ್ಲಿ ಕೆ ಸಿ ಸಿ ಆಗ್ಬೋದು. ಕೆ ಸಿ ಸಿ ಅಂದ್ರೆ ಬೆಳೆ ತಮ್ಗೆಲ್ಲ ಗೊತ್ತಿರೋ ಹಂಗೆ ನೆಕ್ಸ್ಟ್ ಪಿ ಎಂ ಸ್ವಾನಿಧಿ ನಮ್ಮ ballari ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ರಾಜ್ಯದಲ್ಲಿ. ಪಿ ಎಂ ಸ್ವಾನಿಧಿ ಇಂಪ್ಲಿಮೆಂಟೇಷನ್ ಅಲ್ಲಿ ನಮ್ಮ ನಲ್ನ ಸಿ ಆರ್ ಪಿಗಳ ಸಹಕಾರ, ಬ್ಯಾಂಕ್ ಮ್ಯಾನೇಜರ್ಗಳ ಸಹಕಾರದಿಂದ ಎಲ್ಲರಿಗೂ ಲೋನ್ ನಮ್ಮ ಟಾರ್ಗೆಟ್ ಮೀರಿ ಲೋನ್ ಕೊಟ್ಟಿದೆ. ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ರೀಪೇ ಮಾಡ್ತಾ ಇದ್ದಾರೆ. ಕಾಲ ಕಾಲಕ್ಕೆ ನಮ್ಮ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿಯಲ್ಲಿ ನಮ್ಮನ್ನ ರಿವ್ಯೂ ಮಾಡಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಲಿಕ್ಕೆ ಸಹಕಾರ ಮಾಡಿದ್ದಾರೆ.
ಆ, ತಾವು ಕೂಡ ತಗೊಂಡಿರೋ ಅಮೌಂಟ್ನ ಸರಿಯಾಗಿ ರೀಪೇ ಮಾಡಿದ್ರೆ ಮೊದಲನೇ ಹಂತದಲ್ಲಿ ಹತ್ತು ಸಾವಿರ, ಎರಡನೇ ಹಂತದಲ್ಲಿ ಇಪ್ಪತ್ತು ಸಾವಿರ, ಅದೇ ರೀತಿ ಹತ್ತು ಸಾವಿರ ಮೊದಲನೇ ಹಂತವಾಗಿ ಕೊಡ್ತೇವೆ. ತಾವು ಮನ್ಸ್ ಮುನ್ಸಿಪಾಲ್ಟಿಲಿ ಹೋಗಿ ಎಲ್ ಒ ಆರ್ ಅಥವಾ ಲೈಸೆನ್ಸ್ ತಗೊಂಡು ಬ್ಯಾಂಕಿಗೆ ಅರ್ಜಿ ಬರುತ್ತೆ ಆನ್ಲೈನ್ ಅಲ್ಲೇನೆ ಹತ್ತು ಸಾವಿರ ಲೋನ್ ಕೊಡ್ತೇವೆ. ಅದನ್ನ ಸರಿಯಾಗಿ ರೀ- ನೀವು ಮರುಪಾವತಿ ಮಾಡಿದ್ರೆ ಸಿಬಿಲ್ ಕೂಡ ಇಂಪ್ರೂವ್ ಆಗುತ್ತೆ. ಅದರ ಜೊತೆಲಿ ನಾವು ಕಂಪ್ಯೂಟರ್ ಅಲ್ಲೇ ತಮ್ಮ ಅಪ್ಲಿಕೇಶನ್ ಮೂವ್ ಆಗೋದ್ರಿಂದ ಎರಡನೇ ಹಂತಕ್ಕೆ ಬ್ಯಾಂಕ್ನವ್ರು ಕರೆದು ಇಪ್ಪತ್ತು ಸಾವಿರ ಲೋನ್ ಕೊಡ್ತಾರೆ. ಅದನ್ನು ಕೂಡ ತಾವು ಸರಿಯಾಗಿ ಮರುಪಾವತಿ ಮಾಡಿದ್ರೆ ಟೈಮಿಗೆ ಆವಾಗ ಐವತ್ತು ಸಾವಿರ ಎಲಿಜಿಬಲ್ ಆಗ್ತೀರಿ. ಆ ಹಂತನೂ ಮೀರಿದ್ರು ಕೂಡ ನಾಳೆ ಮುದ್ರಾ ಏನು ನಮ್ಮ ಡಿಸ್ಕಸ್ ಮಾಡಿದೆ ಅದರಲ್ಲಿ ಎಲಿಜಿಬಲ್ ಆಗ್ತೀರಿ.
ಈ ಸ್ಟೇಜ್ ಮೇಲೆ ಕರ್ತಾರೆ ಅಂತ ಅನ್ಕೊಂಡಿಲ್ಲ. ಇಷ್ಟು ಜನದಲ್ಲಿ ಅಟಲ್ ಪೆನ್ಷನ್ ಯೋಜನೆ A P Y A P Y Atal pension ಯೋಜನೆ ಮಾಡಿಸಿರ್ತಂತವನು ನಂತರ ನೀವೆಲ್ಲ ಮಾಡಿಸಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನನ್ನ ವಯಸ್ಸು ಈಗ ಮೂವತ್ಮೂರು ವರ್ಷ. ನನಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನಲ್ಲಿ ನಾನು ಅಟಲ್ ಪೆನ್ಷನ್ ಯೋಜನೆ ಅಮೌಂಟ್ ಕಟ್ಟಿದ್ದೀನಿ. ಎಷ್ಟು? ಐದು ನೂರ ಇಪ್ಪತ್ತೊಂಬತ್ತು ಐದು ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಅದು ಎಷ್ಟು ತನಕ ಕಟ್ಟಬೇಕು ನಾನು? ನನಗೆ ಅರವತ್ತು ವರ್ಷ ಆಗೋ ತನಕ ಅಮೌಂಟನ್ನು ಕಟ್ಟಬೇಕು ನಾನೀಗ. ಅರವತ್ತು ವರ್ಷ ಆದ ಮೇಲೆ ನನಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಬರುತ್ತೆ. ಆದ್ಮೇಲೆ ನಾನು ತೀರ್ಕೊಂಡ ಮೇಲೆ ನನ್ನ ವೈಫು, ನಾಮಿನಿ ಆದಂತಹ ವೈಫಿಗೆ ಅದೇ ಅಮೌಂಟ್ ಕಂಟಿನ್ಯೂ ಆಗುತ್ತೆ.
ಕೆ ಮ ಕೆ ಮಲ್ಲಯ್ಯ ಗುಗ್ಗರಟ್ಟಿ. ನಾನು ಒಂದು ಲೋನ್ ತಗೊಂಡಿದ್ದೀನಿ, ಇಲ್ಲಿ ಇಟ್ನಿ ಚಿನ್ನ ಇಟ್ಟಿದ್ದೀನಿ. ನಮ್ಮ ಇದರಲ್ಲಿ ಲೋನ್ ಕೊಟ್ಟಿದ್ದಾರೆ ಇವರು ನಮಗೆ ಬ್ಯಾಂಕ್ನಲ್ಲಿ. ನನಗೆ ಬೇಸತ್ತೈತಿ.